Lok Sabha ಚುನಾವಣೆಯಲ್ಲಿ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಒಂದು ಬಿಗ್ ಚಾಲೆಂಜ್ ಇದೆ. ಆ ಬಿಗ್ ಚಾಲೆಂಜ್ ಏನು ಅಂದ್ರೆ, ಈ ಹಳೆ ಮೈಸೂರು ಭಾಗದಲ್ಲಿ ಎಷ್ಟು ಕ್ಷೇತ್ರಗಳನ್ನ ನೀವು ಗೆದ್ಕೋತೀರಾ ಅನ್ನುವಂಥದ್ದು. ಅದರಲ್ಲೂ ಕೂಡ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್ ಅನ್ನ ಬಿಟ್ಟು ಬಿಡಿ, ಅದನ್ನು ಸೈಡಿಗಿಡಿ, ಅದ್ರ ಮೇಲೆ ಹಿಡಿತಾ ಹಳೆ ಮೈಸೂರು ಭಾಗ ಅಂತ ಬಂದಾಗ ಸ್ವಲ್ಪ ಕಡಿಮೆ ಇರುತ್ತೆ. ಆದ್ರೆ ಚಾಮರಾಜನಗರ, kodagu, mysore, Hassan, mandya ಈ ಕ್ಷೇತ್ರಗಳಲ್ಲಿ ನೀವೆಷ್ಟನ್ನ ಗೆದ್ಕೋತೀರಾ? ಈ ಬೆಂಗಳೂರು ಗ್ರಾಮಾಂತರ ಕೂಡ ಸೇರ್ಕೊಳ್ಳುತ್ತೆ. ಈ 5 ಕ್ಷೇತ್ರಗಳಲ್ಲಿ d k shivakumar ಹಾಗೆ ಸಿದ್ದರಾಮಯ್ಯ ಸೇರ್ಕೊಂಡು ಇಬ್ಬರು ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಜೋಡೆತ್ತು ಜೋಡಿ ಎಷ್ಟು ಕ್ಷೇತ್ರಗಳನ್ನ ಗೆಲ್ಲಬಹುದು? ರಾಜ್ಯದಲ್ಲಿ 136 ಕ್ಷೇತ್ರಗಳಲ್ಲಿ ಅಂದ್ರೆ ಈ ಮೇಲ್ಕೋಟೆ ಸೇರ್ಕೊಂಡು ಹಾಗೇನೆ ಹರಪನಹಳ್ಳಿ ಸೇರ್ಕೊಂಡು, ಅಂದ್ರೆ ಅವರಿಬ್ರು ಕೂಡ ಬೆಂಬಲ ಕೊಟ್ಟಿದ್ದಾರೆ ಕಾಂಗ್ರೆಸ್ಗೆ. 136, 137 ಕ್ಷೇತ್ರಗಳಲ್ಲಿರುವಂತ ಕಾಂಗ್ರೆಸ್ ರಾಜ್ಯದಲ್ಲಿ, ಅದರಲ್ಲೂ ಕೂಡ ಹಳೆ ಮೈಸೂರಲ್ಲಿ ಪ್ರಚಂಡ ಗೆಲುವನ್ನು ಕಂಡಿರುವಂತಹ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಅದೇ ಹಳೆ ಮೈಸೂರನ್ನು ಗೆದ್ದುಕೊಳ್ಳಕ್ಕಾಗತ್ತಾ ಅಂದ್ರೆ ಇದು narendra modi ಅನ್ನುವಂತ ಒಂದು ಅಲೆ ಮುಂದೆ, ಸುನಾಮಿಯ ಮುಂದೆ ಗೆಲ್ಲೋದು ಕಷ್ಟ ಅಂತ ಅನ್ನಿಸ್ತಾ ಇದೆ. ಆದ್ರೆ ಈ ಬಾರಿ ಹಳೆ ಮೈಸೂರು ಭಾಗದಲ್ಲಿ ನೇರ ಯುದ್ಧ ಇದು. Narendra Modi, HD Deve Gowda versus DK Shivakumar, Siddaramaiah. ಇದಕ್ಕೆ ಈ ಮದಗಜಗಳ ಕಾಳಗ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಇರುವಂತ 5 ಕ್ಷೇತ್ರಗಳಲ್ಲಿ 3ನ್ನ ಯಾರು ಗೆದ್ಕೋತಾರೋ ಅವರೇ ರಿಯಲ್ ವಿನ್ನರ್. ಅಂದ್ರೆ 3ನ್ನ ಗೆದ್ಕೊಳ್ಳೋರೇ ರಿಯಲ್ ವಿನ್ನರು. ಆದ್ರೆ 4ನ್ನೂ ಗೆದ್ಕೊಬಿಡ್ಬೋದು, ಈ ಬಾರಿ 5ನ್ನೂ ಗೆದ್ಕೋತೀವಿ ಅಂತ ಹೇಳಿ. ಯಾಕೆಂದ್ರೆ narendra modi, Deve Gowda ಅಂಡ್ ಟೀಮ್ ಆ ಮೈತ್ರಿ ಇದೆಯಲ್ಲ, BJP JDS ಮೈತ್ರಿಗೆ ಅಷ್ಟು ಶಕ್ತಿ ಬಂದಿದೆ. ಈ 5 ಕ್ಷೇತ್ರಗಳಲ್ಲಿ ಯಾರು ರಿಯಲ್ ವಿನ್ನರ್ ಆಗ್ತಾರೆ, ಚಾಂಪಿಯನ್ ಆಗ್ತಾರೆ? ಯಾಕೆಂದ್ರೆ ಒಬ್ರು ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಒಂದ್ ಕಡೆ, ದೇಶದ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿ ಇನ್ನೊಂದು ಕಡೆ. ಅದರಲ್ಲಿ ನಾನು ಮೊದಲಿಂದ ಕೂಡ ನಿಮ್ಗೆ ಹೇಳ್ತಾ ಬಂದಿರುವ ಹಾಗೆ ಚಾಮರಾಜನಗರ ಎಲ್ಲೋ ಒಂದು ಕಡೆ ಸ್ವಲ್ಪ ಈ ಬಾರಿ ಎಳಿತಾ ಇದೆ. ಅದು BJPಗೂ ಕೂಡ ಸ್ವಲ್ಪ ಟಫ್ ಅನ್ನಿಸ್ತಾ ಇದೆ. ಶ್ರೀನಿವಾಸ್ ಪ್ರಸಾದ್ ಇದ್ರು. ಶ್ರೀನಿವಾಸ್ ಪ್ರಸಾದ್ ಜೊತೆಗೆ ಈ ಹಿಂದೆ ಅಲ್ಲಿ ಧ್ರುವನಾರಾಯಣ್ ಗೆಲ್ತಾ ಇದ್ರು ಕಾಂಗ್ರೆಸ್ ಇಂದ. ಕಾಂಗ್ರೆಸ್ ಅಲ್ಲಿ ಇದ್ದಂತ ಶ್ರೀನಿವಾಸ್ ಪ್ರಸಾದ್ BJPಗೆ ಬಂದಿದ್ರು. bjp ನಿಧಾನಕ್ಕೆ ಚಾಮರಾಜನಗರದಲ್ಲಿ ತನ್ನ ಅಸ್ತಿತ್ವವನ್ನ ಹೆಚ್ಚಿಸ್ಕೊಳ್ತಾ ಹೋಗಿದೆ. ಆದ್ರೆ ಈ ಬಾರಿ HC Mahadevappa ಇಲ್ಲಿ ಏನಾದ್ರೂ ಅಭ್ಯರ್ಥಿ ಆದ್ರೆ, HC Mahadevappa ಅಭ್ಯರ್ಥಿಯಾಗಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು, d k shivakumar ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ಗಳು ಅಭ್ಯರ್ಥಿ ಆಗೋದಾದ್ರೆ ಅಂತ ಅವರು ಹೇಳಿದ್ರು. ಅಂದ್ರೆ ಅವರ ಆಪ್ತತೆ ಇದೆ, ಹಾಗೇನೆ ಒಂದು ಬಾಂಧವ್ಯ ಇದೆ, ಹಾಗಾಗಿ ಹೇಳಿದ್ರು. ನೇರವಾಗಿ ಆತರ ವೇದಿಕೆಯಲ್ಲೇ ಮಾತಾಡಿದ್ರು.
ಆದ್ರೆ ಅವರಿಬ್ರು ನಿಲ್ಲೋದಕ್ಕೆ ಆಗೋದಿಲ್ವೇ? ಎಚ್ ಸಿ ಮಹದೇವಪ್ಪ ಅವ್ರು ನಿಲ್ಲೋದಕ್ಕೆ ಮನ್ಸು ಮಾಡ್ತಾ ಇಲ್ಲ. ಸುನೀಲ್ ಬೋಸ್ ಅವ್ರನ್ನ ಅವ್ರ ಮಗನ್ನ ನಿಲ್ಲಿಸ್ತಾರೋ ಗೊತ್ತಿಲ್ಲ ಇಲ್ಲಿ ಅಭ್ಯರ್ಥಿ ಯಾರು ಅಂತ. ಆದ್ರೆ ಎಚ್ ಸಿ ಮಹದೇವಪ್ಪ ನಿಂತಿದ್ದೆ ಆದ್ರೆ ಚಾಮರಾಜನಗರದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ಜಾಸ್ತಿ ಆಗುತ್ತೆ. ಅಂದ್ರೆ ಗೆದ್ದೇ ಬಿಡ್ತಾರೆ ಅಂತಲ್ಲ, ಶಕ್ತಿ ಜಾಸ್ತಿ ಆಗುತ್ತೆ. ಈ ಕಡೆ ಶ್ರೀನಿವಾಸ್ ಪ್ರಸಾದ್ ತನ್ನ ಅಳಿಯ ಮೋಹನ್ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ತನ್ನ ಹರ್ಷವರ್ಧನ್ ನಂಜನಗೂಡಲ್ಲಿ ಸೋತಂತವರು, ಧ್ರುವ ನಾರಾಯಣ ಅವ್ರ ಪುತ್ರನ ವಿರುದ್ಧ ಸೋತ್ರು. ಅವರು ತನ್ನ ಅಳಿಯಂದ್ರಿಗೆ ಇಬ್ಬರಿಗೆ ಅವಕಾಶ ಯಾರಿಗಾದ್ರೂ ಕೊಡಿ, ಇಲ್ಲಾಂದ್ರೆ ಬೇರೆಯವರ ನಿಂತರೂ ಕೂಡ ಇವರಿಬ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ಚಾಮರಾಜನಗರ ಬಿಟ್ಟು ಬಿಡಿ, ಅದು ಫೈಟ್ ಇದೆ. ಮೈಸೂರು ಸಿದ್ದರಾಮಯ್ಯನವರ ತವರು ಕ್ಷೇತ್ರ. ಆದ್ರೆ ಮೈಸೂರಲ್ಲೇ ಗೆದ್ದಿಲ್ಲ ಇಲ್ಲಿಯವರೆಗೂ. ಅಂದ್ರೆ 2014, 2019 ಗೆಲ್ಲಕ್ಕಾಗಿಲ್ಲ. 2009ರಲ್ಲಿ ಎಚ್ ವಿಶ್ವನಾಥ್ ಗೆದ್ದಿದ್ರು. ಎಚ್ ವಿಶ್ವನಾಥ್ ಮತ್ತೊಮ್ಮೆ ನನಗೆ ಅಭ್ಯರ್ಥಿ ಆಗ್ಬೇಕು, ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಏನಾದ್ರೂ ಆ ಥರ 2009ರಲ್ಲಿ ಗೆದ್ದಿದ್ರಪ್ಪ, ಈ ಹಿಂದೆ ಕಾಂಗ್ರೆಸ್ ಅನ್ನ ಮೈಸೂರಲ್ಲಿ, ಅಂದ್ರೆ ಇಮಿಡಿಯೇಟ್ ಹಿಂದೆ 2014ಕ್ಕಿಂತ ಮೊದಲು 9ರಲ್ಲಿ ಗೆದ್ದವರು ಎಚ್ ವಿಶ್ವನಾಥ್, ನೋಡೋಣ ಒಂದು ಕೊಟ್ಟು ಬಿಡೋಣ ಅನ್ಕೊಂಡು ಅವ್ರಿಗೆ ಕೊಡ್ತಾರಾ ಗೊತ್ತಿಲ್ಲ. ಈಗಾಗಲೇ ಸಿದ್ದರಾಮಯ್ಯನವರು ತನ್ನ ಪುತ್ರನಿಗಂತೂ ಬೇಡ, ಯತೀಂದ್ರ ಸಿದ್ದರಾಮಯ್ಯ ನಿಂತಿದ್ದೆ ಆದ್ರೆ ನಾನು ಸಂಪೂರ್ಣ ಶಕ್ತಿ ಇಲ್ಲಿ ಹಾಕ್ಬೇಕಾಗತ್ತೆ, ಗೆಲ್ಲೇಬೇಕು ಅಂತ ಪಣ ತೊಟ್ಟು ಕೆಲಸ ಮಾಡ್ಬೇಕಾಗತ್ತೆ. ಅಂಥದ್ರಲ್ಲಿ ನನ್ನ ಪುತ್ರ ಏನಾದ್ರೂ ನಿಲ್ತಾರೆ ಅಂತ ಹೇಳಿದ್ರೆ ನಾನು ರಾಜ್ಯಕ್ಕೆಲ್ಲ ಓಡಾಟ ಮಾಡೋದು ಕಷ್ಟ ಆಗುತ್ತೆ, ನನ್ನ ಕ್ಷೇತ್ರವನ್ನ ಪ್ರತಿಷ್ಠೆಗೆ ಬಿದ್ದು ಗೆಲ್ಸ್ಕೋಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಮೈಸೂರಲ್ಲಿ ನನ್ನ ಪುತ್ರನ ಹಾಕೋದು ಬೇಡ ಅಂತ ಅವ್ರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಬೇರೆ ಅಭ್ಯರ್ಥಿ ಯಾರನ್ನು ಕುತೂಹಲ ಇದೆ. ಹಾಗಾಗಿ ಮೈಸೂರಲ್ಲಿ ಪ್ರತಾಪ್ ಸಿಂಹ ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಅದು ಎಂ ಲಕ್ಷ್ಮಣ್ ವಕ್ತಾರರು ಪದೇ ಪದೇ ಹರಿಹಾಯ್ತಾ ಇರ್ತಾರೆ, ಸುಶ್ರುತ್ ಗೌಡ ಇದ್ದಾರೆ. ಯಾರೇ ನಿಂತರೂ ಕೂಡ ಮೈಸೂರಲ್ಲಿ ಕಾಂಗ್ರೆಸ್ ಇನ್ನೂ ಕೂಡ bjp ಗೆ ಸಮನಾಗಿ ಬರೋದು ಕಾಣಿಸ್ತಾ ಇಲ್ಲ. ಇನ್ನೊಂದು mandya. mandya ದಲ್ಲಿ KR ಪೇಟೆ ಒಂದು ಬಿಟ್ಟು ನಾನು ಹೇಳ್ತಾನೆ ಇದ್ದೀನಿ, ಎಲ್ಲ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಇದೆ. ಈವನ್ KR ನಗರದಲ್ಲಿ ಕೂಡ ಅಲ್ಲಿ ಡಿ ರವಿಶಂಕರ್ ಇದ್ದಾರೆ. ಸೊ ಈ ಎಲ್ಲ ಕ್ಷೇತ್ರಗಳಲ್ಲಿ ಇದ್ರೂ ಕೂಡ ಇಲ್ಲಿ JDSನ ಅಸ್ತಿತ್ವ ಬಹಳ ಸ್ಟ್ರಾಂಗ್ ಆಗಿದೆ. JDS ಮತಗಳು ಹೆಚ್ಚಿದಾವೆ. ಈ ಬಾರಿ ಸರಿಯಾದಂಥ ಅಭ್ಯರ್ಥಿ ನಿಂತಿದ್ದೇ ಆದ್ರೆ ಈ ಬಾರಿ JDS ಏನು ಮಾಜಿ ಪ್ರಧಾನಿ ಪ್ರಧಾನಿಗಳ ಕಾಂಬಿನೇಷನ್ ಗೆಲ್ಲುತ್ತೆ. ಒನ್ಸ್ ಅಗೇನ್ mandya ದಲ್ಲಿ JDS ತಳ ಊರುತ್ತೆ. ಸೊ ಯಾಕೆಂದ್ರೆ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಕಳ್ಕೊಂಡಿದ್ದಾರೆ, ಸ್ವಾಭಿಮಾನಿ ಸುಮಲತಾ ಅವರ ಎದುರು ಸೋತಿದ್ರು. ಈ ಬಾರಿ ಅಭ್ಯರ್ಥಿಯ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ರೆ ಸದ್ಯಕ್ಕೆ ಶಕ್ತಿ ಜಾಸ್ತಿ ಕಾಣಿಸ್ತಾ ಇರುವಂತದ್ದು ಪ್ರಧಾನಿ ಮಾಜಿ ಪ್ರಧಾನಿಯದ್ದು. ಮೈಸೂರಿನಲ್ಲಿ ಕೂಡ ಅವರ ಪ್ರಭಾವನೆ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಅಲ್ಲ, mandya ದಲ್ಲಿ ಕೂಡ ಕಾಂಗ್ರೆಸ್ನ ಶಾಸಕರು 6 ಜನ ಇದ್ರು. KR ಪೇಟೆ HD ಮಂಜು ಒಬ್ರನ್ನ ಬಿಟ್ಟು ಮೈಸೂರಿನ KR ನಗರದಿಂದ ಹಿಡ್ಕೊಂಡು ಮಳವಳ್ಳಿ, Mandya ವರೆಗೂ 6 ಶಾಸಕರು JDSನವರೇ ಇದ್ರು, 7 ಶಾಸಕರು ಕಾಂಗ್ರೆಸ್ನವರೇ ಇದ್ರು ಕೂಡ ಶಕ್ತಿ ಜಾಸ್ತಿ ಕಾಣಿಸ್ತಾ ಇರೋದು JDSದು ಅಥವಾ JDS BJP ಮೈತ್ರಿದು. ಪ್ರತಿ ಕ್ಷೇತ್ರಗಳಲ್ಲಿ ಕೂಡ BJP ಲೋಕಸಭೆಯಲ್ಲಿ 25ಕ್ಕಿಂತ ಹೆಚ್ಚಿನ 25%ಕ್ಕಿಂತ ಹೆಚ್ಚಿನ ಮತಗಳ ಒಂದು ವೋಟ್ ಶೇರ್ ಅನ್ನ ಪಡ್ಕೊಂಡಿದೆ. ಹಾಗಾಗಿ Mandya ದಲ್ಲಿ ಕೂಡ BJP ಪ್ರಭಾವ. ಚಾಮರಾಜನಗರದಲ್ಲಿ ಸ್ವಲ್ಪ ಕಾಂಗ್ರೆಸ್ ಪರ ಇದೆ, ಎಚ್ ಸಿ ಮಹದೇವಪ್ಪ ನಿಂತ್ರೆ. ಮೈಸೂರಿನಲ್ಲಿ BJP ಅದ್ದಿದೆ, Mandya ದಲ್ಲಿ ಕೂಡ BJP JDS combination ಕಾಣಿಸ್ತಾ ಇದೆ. ಇನ್ನು Hassan ದಲ್ಲಿ ಸಹಜವಾಗಿಯೇ ಕಾಂಗ್ರೆಸ್ ಇಂದ ಸ್ಟ್ರಾಂಗ್ ಕ್ಯಾಂಡಿಡೇಟೇ ಕಾಣಿಸ್ತಾ ಇಲ್ಲ. ಬಿ ಶಿವರಾಮ್ ಅಂತ ಹೇಳ್ತಾ ಇದ್ದಾರೆ, ಅವ್ರು ಕ್ಯಾಂಡಿಡೇಟ್ ಆಗ್ತಾರಾ ಗೊತ್ತಿಲ್ಲ. ಈಗಾಗಲೇ ಕಾಂಗ್ರೆಸ್ ವಿರುದ್ಧ ದನಿ ಎತ್ತಿ ಬಹಳ ಅಬ್ಬರಿಸಿದ್ರು, ಹಾಗಾಗಿ ಅವ್ರು ಕ್ಯಾಂಡಿಡೇಟ್ ಆಗಬಹುದಾ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬಿ ಶಿವರಾಮ್, ಗಂಡಸಿ ಶಿವರಾಮ್ ಅಷ್ಟರ ಮಟ್ಟಿಗೆ ಆ ಒಂದು ದೊಡ್ಡ ಏನು Hassan ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವರಾಗಿದ್ದವರು, ಆದ್ರೂ ಕೂಡ ಆ ಪ್ರಭಾವ ಆ ಕ್ಷೇತ್ರದಲ್ಲಿ ಕಾಣಿಸ್ತಾ ಇಲ್ಲ. ಸೊ ಓಡಾಟ ಇಲ್ಲ, ವಯಸ್ಸು ಬೇರೆ ಆಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಮಾಡುತ್ತಾ ಅಥವಾ ಬೇರೆ ಯಾರನ್ನಾದ್ರೂ ನಿಲ್ಸುತ್ತಾ? ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಎದುರು ನಿಲ್ಬೇಕು ಅಂದ್ರೆ ಅದು ರೇವಣ್ಣ ರಿಪಬ್ಲಿಕ್ Hassan, ಅಲ್ಲಿ ರೇವಣ್ಣ ಮಾತು ಬಹುತೇಕ ನಡೆಯುತ್ತೆ, ರೇವಣ್ಣ ಮತಗಳಿವೆ. JDS BJP ಸೇರ್ಕೊಂಡ್ರೆ ಮತ್ತೊಮ್ಮೆ ಅಲ್ಲಿ ಕೂಡ BJP JDS ಮೈತ್ರಿ ಹವಾನೆ ಜೋರಾಗಿದೆ. ಬೆಂಗಳೂರು ಗ್ರಾಮಾಂತರ ಅಂತ ಬಂದ್ರೆ ಇಲ್ಲಿ ಮಾತ್ರ ಸಮಸಮನಾಗಿದೆ, ಒಂಥರ ಚಾಮರಾಜನಗರ ತರ ಬೆಂಗಳೂರು ಗ್ರಾಮಾಂತರ. ಇಲ್ಲಿ JDS ಆ ಕುಣಿಗಲ್ನ ಆ ಮೂಲೆಯಿಂದ ಅಲ್ಲಿ ರಂಗನಾಥ್ ಇದ್ದಾರೆ, ಡಾಕ್ಟರ್ ರಂಗನಾಥ್ ಅವರು DKಶಿ ಕುಟುಂಬದ ಆಪ್ತರು, ಅಂದ್ರೆ ಅವರ ಸಂಬಂಧಿಕರೇ. ಅಲ್ಲಿಂದ ರಾಜರಾಜೇಶ್ವರಿ ನಗರವರೆಗೂ ಕೂಡ DK Suresh strong hold ಇದೆ. ಆದ್ರೆ ಕಳೆದ ಬಾರಿ ಗೆದ್ದಿರೋದು 2 ಲಕ್ಷ ಮತಗಳ ಅಂತರದಲ್ಲಿ ಅಷ್ಟೇ DK Suresh, ಏನು ದೊಡ್ಡ ಅಂತರ ಏನೂ ಇಲ್ಲ, 2 ಲಕ್ಷ ದೊಡ್ಡ ಅಂತರನೇ. ಆದ್ರೆ BJP ಅಭ್ಯರ್ಥಿ 5 ದಿನಗಳ ಹಿಂದೆ ಅಲ್ಲಿಗೆ ಅಭ್ಯರ್ಥಿಯಾಗಿ ಅನೌನ್ಸ್ ಆದವರು ಅಶ್ವಥ್ ನಾರಾಯಣ್ ಗೌಡ, ಅವರು ಅಲ್ಲಿ ನಿಂತ್ಕೊಂಡು 6 ಲಕ್ಷಕ್ಕಿಂತ ಹೆಚ್ಚಿನ ಮತ ತಗೋತಾರೆ, 6,70,000ದಷ್ಟೇನು, ಸದ್ಯ ನೆನಪಾಗ್ತಿಲ್ಲ, ಅಂದಾಜು ಅಷ್ಟೇನೆ. DK Shivakumar 8,70,000 ಮತ ತಗೋತಾರೆ, ಅಂದ್ರೆ 2 ಲಕ್ಷದ ಅಂತರ. ಸೊ ಇಷ್ಟೇ ಇರೋದು. ಹಾಗಾಗಿ ಈ ಬಾರಿ JDS ಶಕ್ತಿ ಸೇರ್ಕೊಂಡಿದ್ದೆ ಆದ್ರೆ, ಯಾಕೆಂದ್ರೆ ರಾಮನಗರ ಭಾಗದಲ್ಲಿ HD Kumaraswamy ಪ್ರಾಬಲ್ಯ ಇದೆ, ಅಲ್ಲಿ ಮತಗಳು ಏನೇ DK Shivakumar ಇದ್ರು ಅವ್ರದ್ದು ಕನಕಪುರ ಆ ರಾಮನಗರ ಭಾಗ, ಅಂದ್ರೆ ಈ ಬಾರಿ ಇಕ್ಬಾಲ್ ಹುಸೇನ್ ಗೆದ್ದಿದ್ದಾರೆ, ಆದ್ರೂ ತಳಮಟ್ಟದಲ್ಲಿ JDS ಮತಗಳಿದಾವೆ. ಅವು ಲೋಕಸಭೆಗೆ BJP ಜೊತೆ ನಿಂತ್ಕೊಂಡ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ BJP JDS ಸಮಸಮ. ಚಾಮರಾಜನಗರ ಹಾಗೆ ಬೆಂಗಳೂರು ಗ್ರಾಮಾಂತರ ಎರಡರಲ್ಲಿ ಗೆಲ್ಲುವವರು ಯಾರು ಅನ್ನೋದು ಅಭ್ಯರ್ಥಿ ಮೇಲೆ ಡಿಸೈಡ್ ಆಗುತ್ತೆ. DK Suresh ನಿಂತ್ರೆ ಸ್ವಲ್ಪ ಕಾಂಗ್ರೆಸ್ ಪರ ಇರುತ್ತೆ, ಅಲ್ಲಿ ಮಹದೇವಪ್ಪ ನಿಂತ್ರೆ ಕಾಂಗ್ರೆಸ್ ಪರ ಇರುತ್ತೆ. ಇನ್ನುಳಿದ ಕ್ಷೇತ್ರಗಳಲ್ಲಿ ಅದು ಮೈಸೂರು, Hassan, Mandya ಈ ಕ್ಷೇತ್ರಗಳಲ್ಲಿ ಪ್ರಾಬಲ್ಯ ಕಾಣಿಸ್ತಾ ಇರುವಂತದ್ದು BJP JDS ಮೈತ್ರಿದು. ಹಾಗಾಗಿ ಮಾಜಿ ಪ್ರಧಾನಿ ಪ್ಲಸ್ ಪ್ರಧಾನಿ ಸೇರ್ಕೊಂಡ್ರೆ ಈ ಕಡೆ CM DCM ಇವ್ರ ನಡುವಿನ ಪೈಪೋಟಿಯಲ್ಲಿ ಪ್ರಧಾನಿ ಮಾಜಿ ಪ್ರಧಾನಿ ಮುಂದಿದ್ದಾರೆ ಅಂತ ಅನಿಸ್ತಾ ಇದೆ. ಇದು ನಮ್ಮ ಅಂದಾಜು ವಿಶ್ಲೇಷಣೆ. ನಿಮಗೇನು ಅನ್ಸುತ್ತೆ ನೀವು ಕಮೆಂಟ್ ಮಾಡಿ.